ಸ್ನೇಹಿತರೆ, ನಿಜವಾಗಲಿ ವಿವಾಹಿತ ಮಹಿಳೆ ಸಾಮಾನ್ಯಕ್ಕಿಂತ ಸ್ವಲ್ಪ ಹೆಚ್ಚು ಗಮನವನ್ನು ನೀಡುವ ಪರಿಸ್ಥಿತಿಯಲ್ಲಿ ನೀವು ಎಂದಾದರೂ ನಿಮ್ಮನ್ನು ಕಂಡುಕೊಂಡಿದ್ದೀರಾ? ಬಹುಶಃ ಅವಳು ನಿನ್ನನ್ನು ನೋಡುವ ರೀತಿಯೇ ಇರಬಹುದು. ಅಥವಾ ಬಹುಶಃ ಇದು ಅವಳು ಬಿಡುತ್ತಿರುವ ಸೂಕ್ಷ್ಮ ಸುಳಿವುಗಳು, ಆದರೆ ಅವಳು ನಿಜವಾಗಿಯೂ ಆಸಕ್ತಿ ಹೊಂದಿದ್ದಾಳೆಯೇ ಅಥವಾ ಅದು ನಿಮ್ಮ ತಲೆಯಲ್ಲಿದೆಯೇ ಎಂದು ನಿಮ್ಮ ಬೆರಳನ್ನು ಹಾಕಲು ಸಾಧ್ಯವಿಲ್ಲ. ಇಂದಿನ ವಿಡಿಯೋದಲ್ಲಿ ನಾವು ಆಕರ್ಷಣೆಯ ಮನೋವಿಜ್ಞಾನಕ್ಕೆ ಆಳವಾಗಿ ಧುಮುಕುತ್ತೇವೆ ಮತ್ತು ವಿವಾಹಿತ ಮಹಿಳೆ ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿರಬಹುದು ಎಂಬ ಸೂಕ್ಷ್ಮ ಮತ್ತು ಕೆಲವೊಮ್ಮೆ ಸೂಕ್ಷ್ಮವಲ್ಲದ ಚಿಹ್ನೆಗಳನ್ನು ಬಹಿರಂಗಪಡಿಸುತ್ತೇವೆ. ಇವು ಸ್ಪಷ್ಟ ಚಿಹ್ನೆಗಳಲ್ಲ, ಹೆಚ್ಚಿನ ಪುರುಷರು ಕಡೆಗಣಿಸುವ ಗುಪ್ತ ಮಾನಸಿಕ ಸೂಚನೆಗಳು ಇವು. ಈ ವಿಡಿಯೋದ ಅಂತ್ಯದ ವೇಳೆಗೆ ನೀವು ಏನನ್ನು ನೋಡಬೇಕು ಮತ್ತು ಅದರ ಅರ್ಥವೇನು ಎಂಬುದರ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆಯನ್ನು ನೀವು ಹೊಂದಿರುತ್ತೀರಿ. ನನ್ನನ್ನು ನಂಬಿರಿ, ನೀವು ಇದನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ಸಂಖ್ಯೆ 1ಕ್ಕೆ ಸಹಿ ಮಾಡಿ. ಅವಳು ನಿಮ್ಮ ಗಡಿಗಳನ್ನು ಮತ್ತು ತನ್ನದೇ ಆದದನ್ನು ಪರೀಕ್ಷಿಸುತ್ತಾಳೆ. ಗಡಿ ಪರೀಕ್ಷೆಯೊಂದಿಗೆ ವಿಷಯಗಳನ್ನು ಕಿಕ್ ಮಾಡೋಣ. ಇದು ಹೆಚ್ಚು ಹೇಳುವ ಚಿಹ್ನೆಗಳಲ್ಲಿ ಒಂದಾಗಿದೆ, ಆದರೆ ನೀವು ಹೆಚ್ಚು ಗಮನ ಹರಿಸದಿದ್ದರೆ ತಪ್ಪಿಸಿಕೊಳ್ಳುವುದು ಸುಲಭವಾಗಿದೆ. ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿರುವ ವಿವಾಹಿತ ಮಹಿಳೆ ನಿಮ್ಮ ಸಂವಹನಗಳಲ್ಲಿ ಸೂಕ್ತವೆಂದು ಪರಿಗಣಿಸುವ ಮಿತಿಗಳನ್ನು ತಳ್ಳುವ ಮೂಲಕ ಪ್ರಾರಂಭಿಸುತ್ತಾರೆ. ಮತ್ತು ಇದು ಕೇವಲ ಸಾಂದರ್ಭಿಕ ಫ್ಲರ್ಟಿಂಗ್ ಅಲ್ಲ, ಅದು ಹೆಚ್ಚು ಆಳವಾಗಿದೆ ಮತ್ತು ಅದಕ್ಕಿಂತ ಹೆಚ್ಚು ಲೆಕ್ಕಾಚಾರ ಮಾಡುತ್ತದೆ. ಹಾಗಾದರೆ ಗಡಿ ಪರೀಕ್ಷೆಯು ಹೇಗಿರುತ್ತದೆ? ನೀವು ನಿಯಮಿತ ಸಂಭಾಷಣೆಯನ್ನು ಮಾಡುತ್ತಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ ಮತ್ತು ಇದ್ದಕ್ಕಿದ್ದಂತೆ ಅವಳು ಸ್ವಲ್ಪ ವೈಯಕ್ತಿಕವಾದ, ಸ್ವಲ್ಪ ಹೆಚ್ಚು ಸೂಚಿಸುವ ಅಥವಾ ಸ್ವಲ್ಪ ಹೆಚ್ಚು ನಿಕಟವಾದ ಕಾಮೆಂಟ್ ಅನ್ನು ಬಿಡುತ್ತಾಳೆ. ಬಹುಶಃ ಅವಳು ಏನಾದರೂ ಹೇಳಬಹುದು, ನನ್ನ ಪತಿ ಮಾತ್ರ ನಿಮ್ಮಂತೆ ಗಮನಹರಿಸಿದ್ದರೆ ಅಥವಾ ನಾನು ಮದುವೆಯಾಗುವ ಮೊದಲು ನಾವು ಭೇಟಿಯಾಗದಿರುವುದು ತುಂಬಾ ಕೆಟ್ಟದು. ಮೇಲ್ನೋಟಕ್ಕೆ ಇವು ಮುಗ್ಧ ಕಾಮೆಂಟ್ಗಳಂತೆ ಕಾಣಿಸಬಹುದು, ಆದರೆ ಇಲ್ಲಿ ಇನ್ನೂ ಬಹಳಷ್ಟು ನಡೆಯುತ್ತಿದೆ. ಅವಳು ಮಾಡುತ್ತಿರುವುದು ನೀರನ್ನು ಪರೀಕ್ಷಿಸುವುದು. ಅವಳು ಒಂದು ಗೆರೆಯನ್ನು ದಾಟದೆ ಎಷ್ಟು ದೂರ ಹೋಗಬಲ್ಲಳು ಎಂದು ಅವಳು ಭಾವಿಸುತ್ತಿದ್ದಾಳೆ. ಮತ್ತು ಅವಳು ನಿಮ್ಮ ಪ್ರತಿಕ್ರಿಯೆಯನ್ನು ಅಳೆಯುತ್ತಿದ್ದಾಳೆ. ನೀವು ಮತ್ತೆ ಫ್ಲರ್ಟ್ ಮಾಡುತ್ತೀರಾ? ನೀವು ಅದನ್ನು ನಗುತ್ತೀರಾ ಅಥವಾ ಪರಿಸ್ಥಿತಿಯನ್ನು ಉಲ್ಬಣಗೊಳಿಸಲು ನೀವು ಅದನ್ನು ಆಹ್ವಾನವಾಗಿ ತೆಗೆದುಕೊಳ್ಳುತ್ತೀರಾ? ನಿಮ್ಮ ಪ್ರತಿಕ್ರಿಯೆಯು ಆಕೆಗೆ ಮತ್ತಷ್ಟು ತಳ್ಳಲು ಸುರಕ್ಷಿತವಾಗಿದೆಯೇ ಎಂಬುದರ ಕುರಿತು ಅವಳು ತಿಳಿದುಕೊಳ್ಳಬೇಕಾದ ಎಲ್ಲವನ್ನೂ ಹೇಳುತ್ತದೆ. ಆದರೆ ಇದು ನಿಮ್ಮನ್ನು ಪರೀಕ್ಷಿಸುವ ಬಗ್ಗೆ ಮಾತ್ರವಲ್ಲ. ಈ ಗಡಿಯನ್ನು ತಳ್ಳುವ ಕಾಮೆಂಟ್ಗಳನ್ನು ಮಾಡುವ ಮೂಲಕ ಅವಳು ತನ್ನನ್ನು ತಾನೇ ಪರೀಕ್ಷಿಸಿಕೊಳ್ಳುತ್ತಿದ್ದಾಳೆ. ಅವಳು ತನ್ನ ಸ್ವಂತ ಭಾವನೆಗಳನ್ನು ಅನ್ವೇಷಿಸುತ್ತಾಳೆ, ತನ್ನ ಮದುವೆಯ ಹೊರಗಿನ ಯಾರೊಂದಿಗಾದರೂ ಮಿಡಿಹೋಗುವುದು ಹೇಗೆ ಎಂದು ನೋಡುತ್ತಾಳೆ ಮತ್ತು ಅವಳ ಸ್ವಂತ ಆರಾಮ ವಲಯ ಎಲ್ಲಿದೆ ಎಂದು ಲೆಕ್ಕಾಚಾರ ಮಾಡುತ್ತಾಳೆ. ಮತ್ತು ಇದು ಮೌಖಿಕ ಸೂಚನೆಗಳಲ್ಲಿ ನಿಲ್ಲುವುದಿಲ್ಲ. ಅವಳು ನಿಮ್ಮ ಸುತ್ತಲೂ ದೈಹಿಕವಾಗಿ ಹೇಗೆ ವರ್ತಿಸುತ್ತಾಳೆ ಎಂಬುದರ ಬಗ್ಗೆ ಗಮನ ಕೊಡಿ. ಅವಳು ನಿಮ್ಮನ್ನು ಸ್ಪರ್ಶಿಸಲು ಮನ್ನಿಸುವಿಕೆಯನ್ನು ಕಂಡುಕೊಳ್ಳುತ್ತಾಳೆ. ಬಹುಶಃ ಇದು ತಮಾಷೆಯ ನೂಕು, ನಿಮ್ಮ ತೋಳಿನ ಮೇಲೆ ಕಾಲಹರಣ ಅಥವಾ ಆಕಸ್ಮಿಕವಾಗಿ ನಿಮ್ಮ ವಿರುದ್ಧ ಕುಂಚಗಳು. ಇವು ಕೇವಲ ಯಾದೃಚ್ಛಿಕ ಕ್ರಿಯೆಗಳಲ್ಲ, ಅವುಗಳು ಹೆಚ್ಚು ನಿಕಟವಾದ ಪ್ರದೇಶವನ್ನು ದಾಟಲು ನೀವು ಎಷ್ಟು ಆರಾಮದಾಯಕವಾಗಿದ್ದೀರಿ ಎಂಬುದನ್ನು ಪರೀಕ್ಷಿಸಲು ವಿನ್ಯಾಸಗೊಳಿಸಲಾದ ಉದ್ದೇಶಪೂರ್ವಕ ಚಲನೆಗಳಾಗಿವೆ. ಗಡಿ ಪರೀಕ್ಷೆಯ ಇನ್ನೊಂದು ಅಂಶವು ವಿಧಗಳನ್ನು ಒಳಗೊಂಡಿರುತ್ತದೆ. ಅವಳು ಪ್ರಾರಂಭಿಸುವ ಸಂಭಾಷಣೆಗಳು. ಅವಳು ತನ್ನ ಮದುವೆಯ ಬಗ್ಗೆ, ವಿಶೇಷವಾಗಿ ಅವಳು ಎದುರಿಸುತ್ತಿರುವ ಸಮಸ್ಯೆಯ ಬಗ್ಗೆ ತೆರೆದುಕೊಳ್ಳುತ್ತಿದ್ದರೆ, ಅವಳು ಸುಮ್ಮನೆ ಹೋಗುವುದಿಲ್ಲ. ಅವಳು ತನ್ನ ಜೀವನದ ಅತ್ಯಂತ ವೈಯಕ್ತಿಕ ಭಾಗಕ್ಕೆ ನಿಮ್ಮನ್ನು ಆಹ್ವಾನಿಸುತ್ತಾಳೆ. ಇದು ಸಾಮಾನ್ಯವಾಗಿ ಅವಳ ಹತ್ತಿರದ ವಿಶ್ವಾಸಿಗಳಿಗೆ ಮೀಸಲಾದ ಸ್ಥಳವಾಗಿದೆ. ಇದು ನಿಮ್ಮಿಬ್ಬರ ನಡುವಿನ ಸಂಪರ್ಕವನ್ನು ಗಾಢವಾಗಿಸುವ, ಸ್ನೇಹವನ್ನು ಮೀರಿದ ಭಾವನಾತ್ಮಕ ಅನ್ಯೋನ್ಯತೆಯನ್ನು ಸೃಷ್ಟಿಸುವ ಮಾರ್ಗವಾಗಿದೆ. ಈ ಸೂಕ್ಷ್ಮ ಪರೀಕ್ಷೆಗಳನ್ನು ನೀವು ಗಮನಿಸಲು ಪ್ರಾರಂಭಿಸಿದಾಗ, ಅವು ಮೌಖಿಕ, ದೈಹಿಕ ಅಥವಾ ಭಾವನಾತ್ಮಕವಾಗಿರಲಿ, ಅವಳು ನಿಮ್ಮೊಂದಿಗೆ ಹೆಚ್ಚಿನದನ್ನು ಮಾಡುವ ಸಾಧ್ಯತೆಯನ್ನು ಅನ್ವೇಷಿಸುತ್ತಿರುವ ಸ್ಪಷ್ಟ ಸಂಕೇತವಾಗಿದೆ. ಪರಸ್ಪರ ಆಸಕ್ತಿ ಇದೆಯೇ ಎಂದು ನೋಡಲು ಅವಳು ಪರೀಕ್ಷಿಸುತ್ತಿದ್ದಾಳೆ ಮತ್ತು ನೀವು ಸ್ವೀಕರಿಸುವವರಾಗಿದ್ದರೆ ಅವರು ಆ ಗಡಿಗಳನ್ನು ಮತ್ತಷ್ಟು ತಳ್ಳುವುದನ್ನು ಮುಂದುವರಿಸುವ ಸಾಧ್ಯತೆಯಿದೆ. ಆದರೆ ನೀವು ಈ ಸಂದರ್ಭಗಳನ್ನು ಹೇಗೆ ನಿಭಾಯಿಸುತ್ತೀರಿ ಎಂಬುದನ್ನು ಸಹ ಅವಳು ವೀಕ್ಷಿಸುತ್ತಿರುವ ಕಿಕ್ಕರ್ ಇಲ್ಲಿದೆ. ನೀವು ಗೌರವಾನ್ವಿತರಾಗಿದ್ದರೆ ಮತ್ತು ಅವಳ ದುರ್ಬಲತೆಯ ಲಾಭವನ್ನು ಪಡೆಯದಿದ್ದರೆ, ಇದು ಇನ್ನಷ್ಟು ನಂಬಿಕೆಯನ್ನು ಬೆಳೆಸಬಹುದು ಮತ್ತು ನಿಮ್ಮಿಬ್ಬರ ನಡುವಿನ ಭಾವನಾತ್ಮಕ ಸಂಬಂಧವನ್ನು ಗಾಢವಾಗಿಸಬಹುದು. ಮತ್ತೊಂದೆಡೆ, ನೀವು ಪರಸ್ಪರ ಪ್ರತಿಕ್ರಿಯಿಸಿದರೆ ಅಥವಾ ತಪ್ಪು ರೀತಿಯಲ್ಲಿ ಹಿಂದಕ್ಕೆ ತಳ್ಳಿದರೆ, ಅದು ಪರಿಸ್ಥಿತಿಯನ್ನು ಉಲ್ಬಣಗೊಳಿಸಬಹುದು ಅಥವಾ ಅವಳು ತುಂಬಾ ದೂರ ಹೋಗಿದ್ದಾಳೆಂದು ಅರಿತುಕೊಂಡು ಸಂಪೂರ್ಣವಾಗಿ ಹಿಂತೆಗೆದುಕೊಳ್ಳಬಹುದು. ಅಲ್ಲಿ ಇಬ್ಬರಿಗೆ ಸಹಿ ಮಾಡಿ. ಅವಳು ಬೆಂಬಲಕ್ಕೆ ಅಸಾಮಾನ್ಯವಾಗಿ ಬೆಂಬಲ ನೀಡುತ್ತಾಳೆ. ಭಾವನಾತ್ಮಕ ಬೆಂಬಲಕ್ಕೆ ಹೋಗೋಣ. ಪ್ರತಿಯೊಬ್ಬರೂ ತಮ್ಮೊಂದಿಗೆ ಇರುವ ಸ್ನೇಹಿತನನ್ನು ಗೌರವಿಸುತ್ತಾರೆ. ಆದರೆ ವಿವಾಹಿತ ಮಹಿಳೆ ಅತಿಯಾದ ಬೆಂಬಲವನ್ನು ನೀಡಿದಾಗ ಕೇವಲ ಸ್ನೇಹಿತನಿಗಿಂತ ಹೆಚ್ಚು ಪಾಲುದಾರನಂತೆ ಭಾವಿಸುವ ಪಾತ್ರಕ್ಕೆ ಬಹುತೇಕ ಹೆಜ್ಜೆ ಹಾಕುತ್ತಾಳೆ. ಇದು ಗಮನ ಹರಿಸಲು ಸಮಯ. ಈ ರೀತಿಯ ನಡವಳಿಕೆಯು ಸಾಮಾನ್ಯವಾಗಿ ಸೂಕ್ಷ್ಮವಾಗಿ ಪ್ರಾರಂಭವಾಗುತ್ತದೆ. ಬಹುಶಃ ನೀವು ಕಠಿಣ ಸಮಯವನ್ನು ಎದುರಿಸುತ್ತಿರುವಿರಿ ಮತ್ತು ಸಹಾಯವನ್ನು ನೀಡುವ ಮೊದಲ ವ್ಯಕ್ತಿ ಅವಳು. ಆದರೆ ಇದು ಕೇವಲ ಯಾವುದೇ ಸಹಾಯವಲ್ಲ, ಇದು ಸ್ವಲ್ಪ ಹೆಚ್ಚು ಹೂಡಿಕೆಯನ್ನು ಅನುಭವಿಸುವ ರೀತಿಯ ಬೆಂಬಲವಾಗಿದೆ, ಸ್ವಲ್ಪ ಹೆಚ್ಚು ವೈಯಕ್ತಿಕವಾಗಿದೆ. ಅವಳು ನಿಮ್ಮನ್ನು ನಿಯಮಿತವಾಗಿ ಪರಿಶೀಲಿಸುತ್ತಿದ್ದಾಳೆ. ಸಾಂದರ್ಭಿಕ ಸ್ನೇಹಿತನಿಂದ ನೀವು ನಿರೀಕ್ಷಿಸುವುದಕ್ಕಿಂತ ಹೆಚ್ಚು ನಿಕಟವಾದ ಸಲಹೆಯನ್ನು ನೀಡುತ್ತಾಳೆ ಮತ್ತು ನಿಮಗೆ ಅವಳ ಅಗತ್ಯವಿದ್ದಾಗ ಅವಳು ಯಾವಾಗಲೂ ಲಭ್ಯವಿರುತ್ತಾರೆ. ಅವಳು ಏನು ಮಾಡುತ್ತಿದ್ದಾಳೆ ಎಂದರೆ ನೀವು ಅವಲಂಬಿಸಿರುವ ವ್ಯಕ್ತಿ, ಯಾವಾಗಲೂ ನಿಮಗಾಗಿ ಇರುವ ವ್ಯಕ್ತಿ. ಕೆಲವೊಮ್ಮೆ ನಿಮ್ಮ ಹತ್ತಿರದ ಸ್ನೇಹಿತರು ಅಥವಾ ನಿಮ್ಮ ಜೀವನದಲ್ಲಿ ಇತರ ಮಹಿಳೆಯರಿಗಿಂತ ಹೆಚ್ಚು, ಆದರೆ ಒಳ್ಳೆಯವರಾಗಿರುವುದಕ್ಕಿಂತ ಹೆಚ್ಚಿನದಾಗಿದೆ. ಇದು ಅವಲಂಬನೆಯನ್ನು ಸೃಷ್ಟಿಸುತ್ತದೆ. ಅಲ್ಲಿ ನೀವು ಇಲ್ಲದೆ ಇರುವುದನ್ನು ಕಲ್ಪಿಸಿಕೊಳ್ಳಲಾಗದ ವ್ಯಕ್ತಿಯಂತೆ ನೀವು ಅವಳನ್ನು ಅನಿವಾರ್ಯವಾಗಿ ನೋಡಲು ಪ್ರಾರಂಭಿಸುತ್ತೀರಿ. ಇದು ಏಕೆ ಮಹತ್ವದ್ದಾಗಿದೆ ಎಂಬುದರ ಕುರಿತು ಆಳವಾಗಿ ಧುಮುಕೋಣ. ಭಾವನಾತ್ಮಕ ಬೆಂಬಲವು ಶಕ್ತಿಯುತ ವಿಷಯವಾಗಿದೆ. ಇದು ಆಳವಾದ, ಅರ್ಥಪೂರ್ಣ ಸಂಬಂಧಗಳ ಅಡಿಪಾಯವಾಗಿದೆ. ಅವಳು ಈ ಪಾತ್ರಕ್ಕೆ ಕಾಲಿಟ್ಟಾಗ ಅವಳು ದಯೆ ತೋರುತ್ತಿಲ್ಲ, ಸ್ನೇಹವನ್ನು ಮೀರಿದ ಬಂಧವನ್ನು ನಿರ್ಮಿಸಲು ಪ್ರಯತ್ನಿಸುತ್ತಾಳೆ. ನೀವು ಇತರರಿಗಿಂತ ನೀವು ನಂಬುವ ವ್ಯಕ್ತಿಯಾಗಲು ಅವಳು ಬಯಸುತ್ತಾಳೆ. ಮತ್ತು ಈ ಭಾವನಾತ್ಮಕ ಹೂಡಿಕೆಯೊಂದಿಗೆ ಸಾಮಾನ್ಯವಾಗಿ ಸೂಕ್ಷ್ಮ ಸ್ವಾಮ್ಯ ಸೂಚಕತೆ ಬರುತ್ತದೆ. ನಿಮ್ಮ ಪ್ರೀತಿಯ ಜೀವನದ ಬಗ್ಗೆ ಅವಳು ನಿಮಗೆ ಸಲಹೆ ನೀಡಲು ಪ್ರಾರಂಭಿಸಬಹುದು, ಆದರೆ ಒಂದು ಇದೆ ಆಧಾರವಾಗಿರುವ ಕಾರ್ಯಸೂಚಿ. ಬಹುಶಃ ಅವಳು ಇತರ ಮಹಿಳೆಯರನ್ನು ಅನುಸರಿಸುವುದನ್ನು ಸೂಕ್ಷ್ಮವಾಗಿ ನಿರುತ್ಸಾಹಗೊಳಿಸುತ್ತಾಳೆ, ಅಥವಾ ಅವಳು ನಿಮ್ಮ ಆಯ್ಕೆಗಳನ್ನು ಟೀಕಿಸುವ ರೀತಿಯಲ್ಲಿ ಅವಳು ಸ್ಪರ್ಧೆಯಾಗಿ ನೋಡುವ ಯಾರಿಂದಲೂ ನಿಮ್ಮನ್ನು ದೂರವಿಡುತ್ತಾಳೆ. ಇದು ಕೇವಲ ರಕ್ಷಣಾತ್ಮಕವಾಗಿರುವುದರ ಬಗ್ಗೆ ಅಲ್ಲ. ಅವಳು ನಿಮ್ಮ ಜೀವನದಲ್ಲಿ ಕೇಂದ್ರವಾಗಿರುವುದನ್ನು ಖಚಿತಪಡಿಸಿಕೊಳ್ಳುವುದು, ಬಹುಶಃ ಇತರರನ್ನು ಹೊರಹಾಕುವುದು. ಆದರೆ ಬೆಂಬಲವನ್ನು ನೀಡುವಾಗ ಅವಳು ಪಡೆಯುವ ವಿವರಗಳ ಮಟ್ಟವನ್ನು ಕಡೆಗಣಿಸಬಾರದು. ವೈಯಕ್ತಿಕ ಪ್ರಾಜೆಕ್ಟ್ ಆಬ್ಜೆಕ್ಟ್ಗಳಿಗೆ ಸಹಾಯ ಮಾಡುವುದು, ಹಣಕಾಸಿನ ಸಲಹೆ ನೀಡುವುದು ಅಥವಾ ನಿಮ್ಮ ಕುಟುಂಬದ ವಿಷಯಗಳಲ್ಲಿ ತೊಡಗಿಸಿಕೊಳ್ಳುವುದು ಮುಂತಾದ ಸಾಮಾನ್ಯ ಸ್ನೇಹದ ವ್ಯಾಪ್ತಿಯಿಂದ ಹೊರಗಿರುವ ವಿಷಯಗಳಲ್ಲಿ ಅವಳು ನಿಮಗೆ ಸಹಾಯ ಮಾಡುತ್ತಿದ್ದರೆ ಇದು ಪ್ರಮುಖ ಕೆಂಪು ಧ್ವಜವಾಗಿದೆ. ಅವಳು ನಿಮ್ಮ ಜೀವನದಲ್ಲಿ ತನ್ನನ್ನು ತಾನು ಅನಿವಾರ್ಯವಾಗಿಸುವ ರೀತಿಯಲ್ಲಿ ಅಂತರ್ಗತಗೊಳಿಸಿಕೊಳ್ಳುತ್ತಿದ್ದಾಳೆ ಮತ್ತು ಈ ಮಟ್ಟದ ಒಳಗೊಳ್ಳುವಿಕೆ ಹೆಚ್ಚಾಗಿ ಅವಳು ಹೆಚ್ಚು ನಿಕಟವಾದದ್ದನ್ನು ಹುಡುಕುತ್ತಿದ್ದಾಳೆ ಎಂದು ಸೂಚಿಸುತ್ತದೆ. ಪರಿಗಣಿಸಬೇಕಾದ ಇನ್ನೊಂದು ವಿಷಯವೆಂದರೆ ಈ ಸಂವಹನಗಳ ಮೇಲೆ ಅವಳು ಇರಿಸುವ ಭಾವನಾತ್ಮಕ ತೂಕ. ನಿಮ್ಮನ್ನು ಬೆಂಬಲಿಸಲು ಅವಳು ತನ್ನ ಸಾಕಷ್ಟು ಸಮಯ ಮತ್ತು ಶಕ್ತಿಯನ್ನು ಹೂಡಿಕೆ ಮಾಡುತ್ತಿದ್ದರೆ, ಅವಳು ಆಳವಾದ ಭಾವನಾತ್ಮಕ ಸಂಪರ್ಕವನ್ನು ಅನುಭವಿಸುತ್ತಿರುವುದರಿಂದ ಅಥವಾ ಒಂದನ್ನು ರಚಿಸಲು ಬಯಸುತ್ತಿರುವುದರಿಂದ ಅವಳು ಹಾಗೆ ಮಾಡುತ್ತಿದ್ದಾಳೆ. ಇದು ಕೇವಲ ಉತ್ತಮ ಸ್ನೇಹಿತನಾಗುವುದರ ಬಗ್ಗೆ ಅಲ್ಲ.
ಅದು ನಿಮ್ಮ ಜೀವನದ ಬಟ್ಟೆಗೆ ತನ್ನನ್ನು ತಾನೇ ನೇಯ್ಗೆ ಮಾಡುವುದು. ಅವಳ ಉಪಸ್ಥಿತಿಯು ಅಗತ್ಯ, ಭರಿಸಲಾಗದ ಸಹ. ಮತ್ತು ಇಲ್ಲಿ ಅದು ಇನ್ನಷ್ಟು ಆಸಕ್ತಿದಾಯಕವಾಗಿದೆ. ನೀವು ಅವಳ ಬೆಂಬಲವನ್ನು ಅವಲಂಬಿಸಲು ಪ್ರಾರಂಭಿಸಿದಾಗ ಅವಳು ಹೆಚ್ಚು ಭಾವನಾತ್ಮಕವಾಗಿ ತೊಡಗಿಸಿಕೊಳ್ಳುವ ಚಕ್ರವನ್ನು ಸೃಷ್ಟಿಸುತ್ತದೆ. ಅದು ಅವಳ ಭಾವನೆಗಳನ್ನು ಆಳಗೊಳಿಸುತ್ತದೆ. ಈ ಭಾವನಾತ್ಮಕ ಪ್ರತಿಕ್ರಿಯೆಯ ಲೂಪ್ ನಂಬಲಾಗದಷ್ಟು ಶಕ್ತಿಯುತವಾಗಿರುತ್ತದೆ. ಸ್ನೇಹ ಮತ್ತು ಹೆಚ್ಚಿನದನ್ನು ಗುರುತಿಸಲು ನಿಮ್ಮಿಬ್ಬರಿಗೂ ಕಷ್ಟವಾಗುತ್ತದೆ. ಹಾಗಾಗಿ ಅವಳು ಅಸಾಧಾರಣವಾಗಿ ಬೆಂಬಲ ನೀಡುತ್ತಿರುವುದನ್ನು ನೀವು ಗಮನಿಸಿದರೆ, ವಿಶೇಷವಾಗಿ ತುಂಬಾ ವೈಯಕ್ತಿಕ ಅಥವಾ ತುಂಬಾ ತೊಡಗಿಸಿಕೊಂಡಿರುವ ಪ್ರದೇಶಗಳಲ್ಲಿ ನಿಮ್ಮನ್ನು ಕೇಳಿಕೊಳ್ಳುವ ಸಮಯ. ಇಲ್ಲಿ ಅವಳ ನಿಜವಾದ ಉದ್ದೇಶವೇನು? ಅವಳು ಆಳವಾದ ಸಂಪರ್ಕವನ್ನು ಹುಡುಕುತ್ತಿರುವ ಸಾಧ್ಯತೆಗಳಿವೆ. ಅದು ಸ್ನೇಹ ಮತ್ತು ಹೆಚ್ಚು ನಿಕಟವಾದ ನಡುವಿನ ರೇಖೆಗಳನ್ನು ಮಸುಕುಗೊಳಿಸುತ್ತದೆ. ಅವರಿಗೆ 3 ಸಹಿ ಮಾಡಿ. ಬಹುತೇಕ ವಿಲಕ್ಷಣವಾದ ರೀತಿಯಲ್ಲಿ ಅವಳು ನಿಮ್ಮನ್ನು ಪ್ರತಿಬಿಂಬಿಸಲು ಪ್ರಾರಂಭಿಸುತ್ತಾಳೆ. ಮುಂದೆ ಮಿರರಿಂಗ್ ಎಂದು ಕರೆಯಲ್ಪಡುವ ಆಕರ್ಷಕ ಮಾನಸಿಕ ವಿದ್ಯಮಾನಕ್ಕೆ ಧುಮುಕೋಣ. ಇದು ವಿಶೇಷವಾಗಿ ಆಸಕ್ತಿದಾಯಕವಾಗಿದೆ, ಏಕೆಂದರೆ ಇದು ಅಂತಹ ಉಪಪ್ರಜ್ಞೆ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಆದರೂ ಇದು ಹೆಚ್ಚಿನ ಜನರು ಕಡೆಗಣಿಸುವ ಆಕರ್ಷಣೆಯ ಪ್ರಬಲ ಸೂಚಕಗಳಲ್ಲಿ ಒಂದಾಗಿದೆ. ನಿಮ್ಮ ಸನ್ನೆಗಳು, ಮಾತಿನ ಮಾದರಿಗಳು ಅಥವಾ ನಿಮ್ಮ ಆಸಕ್ತಿಗಳನ್ನು ಯಾರಾದರೂ ಅರಿವಿಲ್ಲದೆ ಅನುಕರಿಸಿದಾಗ ಪ್ರತಿಬಿಂಬಿಸುವುದು ಸಂಭವಿಸುತ್ತದೆ. ಇದು ಬಾಂಧವ್ಯ ಮತ್ತು ಸಂಪರ್ಕವನ್ನು ನಿರ್ಮಿಸಲು ಸಹಾಯ ಮಾಡುವ ನೈಸರ್ಗಿಕ ಮಾನವ ಪ್ರವೃತ್ತಿಯಾಗಿದೆ. ಆದರೆ ವಿವಾಹಿತ ಮಹಿಳೆಯು ನಿಮ್ಮನ್ನು ಪ್ರತಿಬಿಂಬಿಸಲು ಪ್ರಾರಂಭಿಸಿದಾಗ ಕೇವಲ ಸ್ನೇಹವನ್ನು ಮೀರಿದ ನಿಕಟತೆ ಮತ್ತು ಸಾಮ್ಯತೆಯ ಭಾವವನ್ನು ಸೃಷ್ಟಿಸಲು ಅವಳು ನಿಮ್ಮೊಂದಿಗೆ ತನ್ನನ್ನು ಹೊಂದಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವ ಬಲವಾದ ಸಂಕೇತವಾಗಿದೆ. ನೀವು ಗಮನಿಸಬಹುದಾದದ್ದು ಇಲ್ಲಿದೆ. ನೀವು ಉತ್ಸುಕರಾಗಿರುವ ಹವ್ಯಾಸವನ್ನು ನೀವು ಉಲ್ಲೇಖಿಸುತ್ತೀರಿ ಬಗ್ಗೆ ಮತ್ತು ಇದ್ದಕ್ಕಿದ್ದಂತೆ ಅವಳು ಕೂಡ ಅದರಲ್ಲಿ ಸೇರಿದ್ದಾಳೆ. ಅಥವಾ ನೀವು ಕೆಲವು ಪದಗುಚ್ಛಗಳನ್ನು ಬಳಸುತ್ತಿರಬಹುದು ಮತ್ತು ಅವಳು ಅವುಗಳನ್ನು ಬಳಸಲು ಪ್ರಾರಂಭಿಸುತ್ತಾಳೆ. ಸಂಭಾಷಣೆಯ ಸಮಯದಲ್ಲಿ ಅವಳು ನಿಮ್ಮ ಧ್ವನಿ, ನಿಮ್ಮ ನಡವಳಿಕೆ ಅಥವಾ ನಿಮ್ಮ ಮಾತಿನ ವೇಗವನ್ನು ಅಳವಡಿಸಿಕೊಳ್ಳುವಷ್ಟು ಸೂಕ್ಷ್ಮವಾಗಿರಬಹುದು. ಈ ಕ್ರಿಯೆಗಳು ಚಿಕ್ಕದಾಗಿ ಕಾಣಿಸಬಹುದು, ಆದರೆ ಅವು ನಂಬಲಾಗದಷ್ಟು ಮಹತ್ವದ್ದಾಗಿವೆ. ಪ್ರತಿಬಿಂಬಿಸುವುದು, ಸಂಪರ್ಕವನ್ನು ನಿರ್ಮಿಸುವುದು. ಯಾರಾದರೂ ನಿಮ್ಮನ್ನು ಪ್ರತಿಬಿಂಬಿಸಿದಾಗ ಅವರು ನಮ್ಮ ಬಗ್ಗೆ ಒಂದು ಅರ್ಥವನ್ನು ಸೃಷ್ಟಿಸಲು ಬಯಸುತ್ತಾರೆ. ಇದು ಬಹುತೇಕ ಸಹಜವಾದ ಬಂಧವನ್ನು ಅನುಭವಿಸುತ್ತದೆ. ನಾವು ಒಂದೇ ತರಂಗಾಂತರದಲ್ಲಿದ್ದೇವೆ ಎಂದು ಹೇಳುವುದು ಅವಳ ಮಾರ್ಗವಾಗಿದೆ. ನಾವು ಒಬ್ಬರನ್ನೊಬ್ಬರು ಪಡೆಯುತ್ತೇವೆ ಮತ್ತು ಈ ರೀತಿಯ ಸಂಪರ್ಕವು ನಂಬಲಾಗದಷ್ಟು ಶಕ್ತಿಯುತವಾಗಿರುತ್ತದೆ, ವಿಶೇಷವಾಗಿ ಇದು ಉಪಪ್ರಜ್ಞೆ ಮಟ್ಟದಲ್ಲಿ ಸಂಭವಿಸಿದಾಗ. ಆದರೆ ವಿವಾಹಿತ ಮಹಿಳೆ ಇದನ್ನು ಏಕೆ ಮಾಡುತ್ತಾಳೆ? ಏಕೆಂದರೆ ಕೆಲವು ಮಟ್ಟದಲ್ಲಿ ಅವಳು ನಿಮ್ಮತ್ತ ಆಕರ್ಷಿತಳಾಗಿದ್ದಾಳೆ ಮತ್ತು ನೀವು ಅವಳನ್ನು ಆತ್ಮೀಯ ಆತ್ಮವಾಗಿ ನೋಡಬೇಕೆಂದು ಬಯಸುತ್ತಾರೆ, ಇತರರು ಮಾಡದ ರೀತಿಯಲ್ಲಿ ನಿಮ್ಮನ್ನು ಪಡೆಯುವವರು. ಈ ರೀತಿಯ ಸೂಕ್ಷ್ಮವಾದ ಅನುಕರಣೆಯು ನಿಮಗೆ ತನ್ನನ್ನು ತಾನು ಅಭಿನಂದಿಸುವ ವಿಧಾನವಾಗಿದೆ. ಇದು ನಿಮಗೆ ಹೆಚ್ಚು ಆರಾಮದಾಯಕ ಮತ್ತು ಅವಳೊಂದಿಗೆ ಹೆಚ್ಚು ಸಂಪರ್ಕವನ್ನು ನೀಡುತ್ತದೆ. ಮತ್ತು ಜೀವನಶೈಲಿಯ ಆಯ್ಕೆಗಳ ಬಗ್ಗೆ ಮಾತನಾಡೋಣ. ಪ್ರತಿಬಿಂಬಿಸುವಿಕೆಯು ಕೇವಲ ಪದಗಳು ಅಥವಾ ಕ್ರಿಯೆಗಳನ್ನು ಮೀರಿ ವಿಸ್ತರಿಸಬಹುದು. ಉದಾಹರಣೆಗೆ, ನೀವು ಹೊಸ ಆಹಾರ ಕ್ರಮವನ್ನು ಪ್ರಾರಂಭಿಸಿದ್ದೀರಿ ಮತ್ತು ಇದ್ದಕ್ಕಿದ್ದಂತೆ ಅವಳು ಅದನ್ನು ಮಾಡುತ್ತಿದ್ದಾಳೆ ಎಂದು ನೀವು ಉಲ್ಲೇಖಿಸಬಹುದು. ಅಥವಾ ನೀವು ನೆಚ್ಚಿನ ಪುಸ್ತಕ ಅಥವಾ ಚಲನಚಿತ್ರದ ಬಗ್ಗೆ ಮಾತನಾಡಬಹುದು ಮತ್ತು ನಿಮಗೆ ತಿಳಿದಿರುವ ಮುಂದಿನ ವಿಷಯ ಅವಳು ಅದನ್ನು ಓದಿದ್ದಾಳೆ ಅಥವಾ ವೀಕ್ಷಿಸಿದ್ದಾಳೆ. ಇವು ಕೇವಲ ಕಾಕತಾಳೀಯವಲ್ಲ, ಅವರು ಉದ್ದೇಶಪೂರ್ವಕವಾಗಿರುತ್ತಾರೆ, ಆದರೂ ಆಕೆಯ ಜೀವನವನ್ನು ನಿಮ್ಮೊಂದಿಗೆ ಜೋಡಿಸಲು ಆಗಾಗ್ಗೆ ಪ್ರಜ್ಞಾಹೀನ ಪ್ರಯತ್ನಗಳು. ಈ ರೀತಿಯ ಪ್ರತಿಬಿಂಬಿಸುವ ನಡವಳಿಕೆಯು ಸಂಪರ್ಕದ ಪ್ರಬಲ ಪ್ರಜ್ಞೆಯನ್ನು ಸೃಷ್ಟಿಸುತ್ತದೆ, ಏಕೆಂದರೆ ಇದು ಮೂಲಭೂತ ಮಾನವ ಅಗತ್ಯವನ್ನು ಸ್ಪರ್ಶಿಸುತ್ತದೆ. ಅರ್ಥಮಾಡಿಕೊಳ್ಳಲು ಮತ್ತು ಯಾರಾದರೂ ನಿಮ್ಮಂತೆಯೇ ಅದೇ ಪುಟದಲ್ಲಿದ್ದಾರೆ ಎಂದು ಭಾವಿಸುವ ಬಯಕೆ. ಒಬ್ಬ ಮಹಿಳೆ ನಿಮ್ಮನ್ನು ಪ್ರತಿಬಿಂಬಿಸಲು ಪ್ರಾರಂಭಿಸಿದಾಗ ಅವಳು ಕೇವಲ ಸಾಂದರ್ಭಿಕ ಸಂಭಾಷಣೆಗಿಂತ ಹೆಚ್ಚು ಆಸಕ್ತಿ ಹೊಂದಿದ್ದಾಳೆ ಎಂದು ಹೇಳುವ ಮಾರ್ಗವಾಗಿದೆ. ಅವಳು ಸ್ವಾಭಾವಿಕ ಮತ್ತು ಆಳವಾದ ವೈಯಕ್ತಿಕ ಭಾವನೆಯನ್ನು ಸೃಷ್ಟಿಸಲು ಪ್ರಯತ್ನಿಸುತ್ತಿದ್ದಾಳೆ. ಆದರೆ ಇಲ್ಲಿ ವಿಷಯ ಪ್ರತಿಬಿಂಬಿಸುವುದು ಇಲ್ಲಿ ಮತ್ತು ಈಗ ಮಾತ್ರವಲ್ಲ, ಇದು ಭವಿಷ್ಯದ ಸಂಪರ್ಕಕ್ಕೆ ಅಡಿಪಾಯ ಹಾಕುವ ಬಗ್ಗೆ. ಅವಳು ನಿಮ್ಮ ನಡವಳಿಕೆಯನ್ನು ಪ್ರತಿಬಿಂಬಿಸಿದಾಗ ನಿಮ್ಮಿಬ್ಬರು ಸಿಂಕ್ ಆಗಿರುವಲ್ಲಿ ಅವಳು ಡೈನಾಮಿಕ್ ಅನ್ನು ಹೊಂದಿಸುತ್ತಾಳೆ. ಅಲ್ಲಿ ನಿಮ್ಮ ಜೀವನವು ಸಣ್ಣ ಆದರೆ ಗಮನಾರ್ಹ ರೀತಿಯಲ್ಲಿ ಅತಿಕ್ರಮಿಸಲು ಪ್ರಾರಂಭಿಸುತ್ತದೆ. ನಿಮ್ಮಿಬ್ಬರೂ ಪರಸ್ಪರರ ಜೀವನದಲ್ಲಿ ಇರುವಂತೆ ಅನಿವಾರ್ಯತೆಯ ಭಾವವನ್ನು ಸೃಷ್ಟಿಸುವುದರಿಂದ ಇದು ನಂಬಲಾಗದಷ್ಟು ಆಕರ್ಷಕವಾಗಿರುತ್ತದೆ. ಅವಳು ನಿಮ್ಮ ನಡವಳಿಕೆಯನ್ನು ಪ್ರತಿಬಿಂಬಿಸುತ್ತಿರುವುದನ್ನು ನೀವು ಗಮನಿಸಲು ಪ್ರಾರಂಭಿಸಿದರೆ ಸೂಕ್ಷ್ಮವಾಗಿ ಗಮನಿಸಿ. ಅವಳು ನಿಮ್ಮ ಸ್ನೇಹಿತನಾಗಿರಲು ಆಸಕ್ತಿ ಹೊಂದಿಲ್ಲ, ಅವಳು ಆಳವಾದ, ಹೆಚ್ಚು ನಿಕಟ ಸಂಪರ್ಕವನ್ನು ರಚಿಸಲು ಪ್ರಯತ್ನಿಸುತ್ತಿದ್ದಾಳೆ ಎಂಬುದಕ್ಕೆ ಇದು ಸ್ಪಷ್ಟವಾದ ಸಂಕೇತಗಳಲ್ಲಿ ಒಂದಾಗಿದೆ. ಮತ್ತು ಈ ರೀತಿಯ ನಡವಳಿಕೆಯು ಆಗಾಗ್ಗೆ ತುಂಬಾ ಸೂಕ್ಷ್ಮವಾಗಿರುತ್ತದೆ. ಅವಳು ಅದನ್ನು ಮಾಡುತ್ತಿದ್ದಾಳೆ ಎಂದು ಅವಳು ತಿಳಿದಿರುವುದಿಲ್ಲ, ಆದರೆ ಒಮ್ಮೆ ನೋಡಿದ್ರೆ ನಿರ್ಲಕ್ಷಿಸುವುದು ಕಷ್ಟ. ಮತ್ತು ಅಂತಿಮವಾಗಿ ಪ್ರತಿಬಿಂಬಿಸುವ ಭಾವನಾತ್ಮಕ ಪ್ರಭಾವದ ಬಗ್ಗೆ ನಾವು ಮರೆಯಬಾರದು. ಯಾವಾಗ ಯಾರಾದರೂ ನಿಮ್ಮನ್ನು ಪ್ರತಿಬಿಂಬಿಸುತ್ತದೆ, ಇದು ನಿಮಗೆ ಸಂಪರ್ಕವನ್ನು ಅನುಭವಿಸುವಂತೆ ಮಾಡುವುದಿಲ್ಲ, ಅದು ನಿಮ್ಮನ್ನು ಹೆಚ್ಚು ಆಕರ್ಷಿಸುವಂತೆ ಮಾಡುತ್ತದೆ. ಏಕೆಂದರೆ ಪ್ರತಿಬಿಂಬವು ಆರಾಮ ಮತ್ತು ಪರಿಚಿತತೆಯ ಪ್ರಜ್ಞೆಯನ್ನು ಸೃಷ್ಟಿಸುತ್ತದೆ. ಇದು ಬಲವಾದ ಭಾವನಾತ್ಮಕ ಬಂಧವನ್ನು ನಿರ್ಮಿಸುವಲ್ಲಿ ಪ್ರಮುಖ ಅಂಶಗಳಾಗಿವೆ. ಆದ್ದರಿಂದ ನೀವು ಅವಳತ್ತ ಹೆಚ್ಚು ಆಕರ್ಷಿತರಾಗಿದ್ದೀರಿ ಎಂದು ನೀವು ಭಾವಿಸಿದರೆ, ಅವಳು ನಿಮ್ಮನ್ನು ಪಡೆಯುವಂತೆ ತೋರುತ್ತಿದ್ದರೆ, ಇದು ಕೇವಲ ಕಾಕತಾಳೀಯವಲ್ಲ ಎಂದು ಅರ್ಥಮಾಡಿಕೊಳ್ಳಿ. ಇದು ಉದ್ದೇಶಪೂರ್ವಕವಾಗಿದೆ, ಆದರೂ ನಿಮ್ಮ ಸಂಪರ್ಕವನ್ನು ಗಾಢವಾಗಿಸಲು ಅವಳ ಉಪಪ್ರಜ್ಞೆಯ ಪ್ರಯತ್ನ. ಅವಳು ಸೂಕ್ಷ್ಮ ಮತ್ತು ನಿರಂತರ ಅಸೂಯೆಯನ್ನು ಪ್ರದರ್ಶಿಸುವ ಮೊದಲು ಅವುಗಳನ್ನು ಸಹಿ ಮಾಡಿ. ಈಗ ಅಸೂಯೆ ಬಗ್ಗೆ ಮಾತನಾಡೋಣ. ಗುಪ್ತ ಆಕರ್ಷಣೆಗೆ ಬಂದಾಗ ಅತ್ಯಂತ ಶಕ್ತಿಯುತ ಮತ್ತು ಬಹಿರಂಗಪಡಿಸುವ ಭಾವನೆಗಳಲ್ಲಿ ಒಂದಾಗಿದೆ. ವಿವಾಹಿತ ಮಹಿಳೆ ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿದ್ದರೆ, ಇತರ ಮಹಿಳೆಯರು ಚಿತ್ರಕ್ಕೆ ಬಂದಾಗ ಅಸೂಯೆಯ ಸಣ್ಣ, ಬಹುತೇಕ ಅಗ್ರಾಹ್ಯ ಚಿಹ್ನೆಗಳನ್ನು ನೀವು ಗಮನಿಸಬಹುದು. ಅಸೂಯೆ ಟ್ರಿಕಿ ಏಕೆಂದರೆ ಜನರು ಸಾಮಾನ್ಯವಾಗಿ ಮರೆಮಾಡಲು ಪ್ರಯತ್ನಿಸುವ ಭಾವನೆಯಾಗಿದೆ, ಅದರಲ್ಲೂ ವಿಶೇಷವಾಗಿ ವಿವಾಹಿತ ಮಹಿಳೆ ತನ್ನ ಗಂಡನಲ್ಲದ ಪುರುಷನ ಮೇಲೆ ಅಸೂಯೆಪಟ್ಟಂತೆ. ಅದು ಸೂಕ್ತವಲ್ಲ ಎಂದು ಭಾವಿಸುವ ಸಂದರ್ಭಗಳಲ್ಲಿ. ಆದರೆ ಇಲ್ಲಿ ವಿಷಯ ಅಸೂಯೆ ಎಷ್ಟೇ ಸೂಕ್ಷ್ಮವಾಗಿರಲಿ, ನಂಬಲಾಗದಷ್ಟು ಬಹಿರಂಗಪಡಿಸುತ್ತದೆ. ನೀವು ಸಂಭಾಷಣೆ ನಡೆಸುತ್ತಿರುವಿರಿ ಮತ್ತು ನೀವು ಇನ್ನೊಬ್ಬ ಮಹಿಳೆಯನ್ನು ಉಲ್ಲೇಖಿಸುತ್ತೀರಿ ಎಂದು ಕಲ್ಪಿಸಿಕೊಳ್ಳಿ. ಇದ್ದಕ್ಕಿದ್ದಂತೆ ಅವಳು ಶಾಂತವಾಗುತ್ತಾಳೆ ಅಥವಾ ಅವಳ ಸ್ವರವು ಸ್ವಲ್ಪಮಟ್ಟಿಗೆ ಬದಲಾಗುತ್ತದೆ. ಬಹುಶಃ ಅವಳು ತಮಾಷೆಯ ಕಾಮೆಂಟ್ ಅನ್ನು ಸ್ವಲ್ಪ ಅಂಚಿನಲ್ಲಿ ಮಾಡುತ್ತಾಳೆ. ಓಹ್, ನೀವು ಅವಳ ಬಗ್ಗೆ ತುಂಬಾ ಮಾತನಾಡುತ್ತಿದ್ದರೆ ಅವಳು ವಿಶೇಷವಾಗಿರಬೇಕು. ಅಥವಾ ಬಹುಶಃ ಅವಳು ಸ್ಪರ್ಧೆಯ ಬಗ್ಗೆ ರೋಮಾಂಚನಗೊಂಡಿಲ್ಲ ಎಂದು ಹೇಳುವ ನೋಟವನ್ನು ನೀಡುತ್ತಾಳೆ. ಈ ಪ್ರತಿಕ್ರಿಯೆಗಳು ಯಾದೃಚ್ಛಿಕವಾಗಿಲ್ಲ, ಅವರು ಆಳವಾದ ಭಾವನಾತ್ಮಕ ಪ್ರತಿಕ್ರಿಯೆಯಲ್ಲಿ ಬೇರೂರಿದ್ದಾರೆ. ಅಸೂಯೆ, ಅದು ಸೂಕ್ಷ್ಮವಾಗಿದ್ದರೂ ಸಹ ಅವಳು ನಿಮ್ಮಲ್ಲಿ ಭಾವನಾತ್ಮಕವಾಗಿ ಹೂಡಿಕೆ ಮಾಡಿದ್ದಾಳೆ ಎಂಬುದರ ಸಂಕೇತವಾಗಿದೆ. ನೀವು ಇತರ ಮಹಿಳೆಯರಿಗೆ ಹತ್ತಿರವಾಗುವುದನ್ನು ಅವಳು ಇಷ್ಟಪಡುವುದಿಲ್ಲ, ಏಕೆಂದರೆ ಕೆಲವು ಮಟ್ಟದಲ್ಲಿ ಅವಳು ಆ ಸಾಮೀಪ್ಯವನ್ನು ಬಯಸುತ್ತಾಳೆ. ಆದರೆ ಇದು ಅಲ್ಲಿಗೆ ನಿಲ್ಲುವುದಿಲ್ಲ. ಅವಳು ಅಸೂಯೆಪಟ್ಟರೆ ಅವಳು ಇತರ ಮಹಿಳೆಯರೊಂದಿಗೆ ನಿಮ್ಮ ಸಂವಹನವನ್ನು ಸೂಕ್ಷ್ಮವಾಗಿ ಹಾಳು ಮಾಡಲು ಪ್ರಾರಂಭಿಸಬಹುದು. ಅವಳು ಅವರ ಆಕರ್ಷಣೆಯನ್ನು ಕಡಿಮೆ ಮಾಡಬಹುದು, ಅವರ ವ್ಯಕ್ತಿತ್ವದ ಬಗ್ಗೆ ಕುತಂತ್ರದ ಟೀಕೆಗಳನ್ನು ಮಾಡಬಹುದು ಅಥವಾ ಅವರಿಂದ ನಿಮ್ಮನ್ನು ದೂರವಿಡುವ ಸಲಹೆಯನ್ನು ನೀಡಬಹುದು. ಇದು ರಕ್ಷಣಾತ್ಮಕ ಸ್ನೇಹಿತನಾಗುವ ಬಗ್ಗೆ ಅಲ್ಲ. ಇದು ಸ್ಪರ್ಧೆಯನ್ನು ತೆಗೆದುಹಾಕುವುದು. ಅವಳು ಅದನ್ನು ಮಾಡುತ್ತಿದ್ದಾಳೆ ಎಂದು ಅವಳು ಪ್ರಜ್ಞಾಪೂರ್ವಕವಾಗಿ ತಿಳಿದಿರದಿದ್ದರೂ ಸಹ. ಅಸೂಯೆ ಗುಪ್ತ ಬಯಕೆಯ ಸ್ಪಷ್ಟ ಸೂಚಕಗಳಲ್ಲಿ ಒಂದಾಗಿದೆ. ನೀವು ಈ ಸಣ್ಣ ಚಿಹ್ನೆಗಳನ್ನು ನೋಡಲು ಪ್ರಾರಂಭಿಸಿದರೆ, ನೀವು ಇತರ ಮಹಿಳೆಯರ ಬಗ್ಗೆ ಮಾತನಾಡುವಾಗ ಅವಳ ಮನಸ್ಥಿತಿಯಲ್ಲಿ ಬದಲಾವಣೆಯಾಗಿರಬಹುದು ಅಥವಾ ಅವರಲ್ಲಿ ನಿಮ್ಮ ಆಸಕ್ತಿಯನ್ನು ಪ್ರಶ್ನಿಸಲು ವಿನ್ಯಾಸಗೊಳಿಸಿದ ಸಣ್ಣ ಕಾಮೆಂಟ್ಗಳು. ಅವಳು ಬಿಡುವುದಕ್ಕಿಂತ ನಿಮ್ಮ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿದ್ದಾಳೆ ಎಂಬುದಕ್ಕೆ ಇದು ಬಲವಾದ ಸಂಕೇತವಾಗಿದೆ. ಮತ್ತು ಅಸೂಯೆಯೊಂದಿಗೆ ಬರುವ ದೇಹ ಭಾಷೆಯ ಸೂಚನೆಗಳನ್ನು ನಾವು ಮರೆಯಬಾರದು. ಬಹುಶಃ ನೀವು ಇನ್ನೊಬ್ಬ ಮಹಿಳೆಯ ಬಗ್ಗೆ ಮಾತನಾಡುವಾಗ ಅವಳು ತನ್ನ ತೋಳುಗಳನ್ನು ದಾಟುತ್ತಾಳೆ ಅಥವಾ ಅವಳ ನಗು ಅವಳ ಕಣ್ಣುಗಳಿಗೆ ಬರುವುದಿಲ್ಲ.
ಈ ಅಮೌಖಿಕ ಸೂಚನೆಗಳು ಅವಳು ಹೇಳುವ ಪದಗಳಂತೆಯೇ ಹೇಳಬಹುದು. ಅವರು ವ್ಯಕ್ತಪಡಿಸಲು ಸಾಧ್ಯವಾಗದ ಅಸ್ವಸ್ಥತೆಯನ್ನು ಅವರು ಬಹಿರಂಗಪಡಿಸುತ್ತಾರೆ, ಅದು ನಿಮ್ಮನ್ನು ತನಗಾಗಿ ಬಯಸುವುದರಿಂದ ಉಂಟಾಗುವ ಅಸ್ವಸ್ಥತೆ. ಪರಿಗಣಿಸಬೇಕಾದ ಇನ್ನೊಂದು ವಿಷಯವೆಂದರೆ, ಇತರ ಮಹಿಳೆಯರು ದೈಹಿಕವಾಗಿ ಇರುವಾಗ ಅವಳು ಹೇಗೆ ವರ್ತಿಸುತ್ತಾಳೆ? ಅವಳು ಹೆಚ್ಚು ಸ್ಪರ್ಧಾತ್ಮಕತೆಯನ್ನು ಪಡೆಯುತ್ತಾಳೆಯೇ? ಬಹುಶಃ ಅವಳು ನಿಮ್ಮ ಜೋಕ್ಗಳಿಗೆ ಸ್ವಲ್ಪ ಜೋರಾಗಿ ನಗುವುದು ಅಥವಾ ನಿಮ್ಮ ಹತ್ತಿರ ತನ್ನನ್ನು ತಾನು ಇರಿಸಿಕೊಳ್ಳುವಂತಹ ಸೂಕ್ಷ್ಮ ರೀತಿಯಲ್ಲಿ ನಿಮ್ಮ ಗಮನಕ್ಕಾಗಿ ಸ್ಪರ್ಧಿಸಲು ಪ್ರಾರಂಭಿಸುತ್ತಾಳೆ. ಈ ಕ್ರಿಯೆಗಳು ಸಾಮಾನ್ಯವಾಗಿ ಯಾವುದೇ ಗ್ರಹಿಸಿದ ಸ್ಪರ್ಧೆಯನ್ನು ಮೀರಿಸುವ ಬಯಕೆಯಿಂದ ನಡೆಸಲ್ಪಡುತ್ತವೆ ಮತ್ತು ನಿಮ್ಮ ಜೀವನದಲ್ಲಿ ವಿಶೇಷ ವ್ಯಕ್ತಿಯಾಗಿ ಅವಳ ಸ್ಥಾನವನ್ನು ಪುನರುಚ್ಚರಿಸುತ್ತವೆ. ನಿಮ್ಮ ಜೀವನದಲ್ಲಿ ತನ್ನ ಪ್ರಾಮುಖ್ಯತೆಯನ್ನು ಪ್ರತಿಪಾದಿಸಲು ಪ್ರಯತ್ನಿಸುವಲ್ಲಿ ಅಸೂಯೆ ಸಹ ಪ್ರಕಟವಾಗುತ್ತದೆ. ಉದಾಹರಣೆಗೆ, ನೀವು ಹಂಚಿಕೊಳ್ಳುವ ಒಳಗಿನ ಹಾಸ್ಯಗಳನ್ನು ಅವಳು ನಿಮಗೆ ನೆನಪಿಸಬಹುದು ಅಥವಾ ನೀವಿಬ್ಬರೂ ಒಟ್ಟಿಗೆ ಹೊಂದಿದ್ದ ಹಿಂದಿನ ಅನುಭವಗಳನ್ನು ತರಬಹುದು. ಇದು ಕೇವಲ ನೆನಪುಗಳ ಬಗ್ಗೆ ಅಲ್ಲ. ಇದು ಇತರ ಮಹಿಳೆಯರೊಂದಿಗಿನ ನಿಮ್ಮ ಸಂವಹನಗಳಿಗಿಂತ ಅವಳೊಂದಿಗಿನ ನಿಮ್ಮ ಸಂಬಂಧವು ಅನನ್ಯವಾಗಿದೆ ಮತ್ತು ಹೆಚ್ಚು ಮಹತ್ವದ್ದಾಗಿದೆ ಎಂಬ ಕಲ್ಪನೆಯನ್ನು ಬಲಪಡಿಸುತ್ತದೆ. ಮತ್ತು ಅಸೂಯೆ ತರುವ ಭಾವನಾತ್ಮಕ ತೀವ್ರತೆಯ ಬಗ್ಗೆ ಮಾತನಾಡೋಣ. ಮಹಿಳೆ ಅಸೂಯೆ ಪಟ್ಟಾಗ ಅವಳು ಅದನ್ನು ಮರೆಮಾಡಲು ಪ್ರಯತ್ನಿಸುತ್ತಿದ್ದರೂ ಸಹ ಅವಳ ಭಾವನೆಗಳು ಹೆಚ್ಚಾಗುತ್ತವೆ. ಇದು ನಿಮ್ಮಿಬ್ಬರ ನಡುವೆ ಹೆಚ್ಚು ತೀವ್ರವಾದ ಸಂವಾದಗಳಿಗೆ ಕಾರಣವಾಗಬಹುದು. ಅದು ಆಳವಾದ ಸಂಭಾಷಣೆ, ಹೆಚ್ಚು ಭಾವೋದ್ರಿಕ್ತ ಚರ್ಚೆಗಳು ಅಥವಾ ಉದ್ವೇಗದ ಕ್ಷಣಗಳು. ಈ ಉತ್ತುಂಗಕ್ಕೇರಿದ ಭಾವನೆಗಳು ಅವಳು ನಿಮ್ಮಲ್ಲಿ ಆಳವಾದ ಮಟ್ಟದಲ್ಲಿ ಹೂಡಿಕೆ ಮಾಡಿದ್ದಾಳೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ಅವಳು ಅಸೂಯೆ ಹೊಂದುತ್ತಿರುವುದನ್ನು ನೀವು ಗಮನಿಸಿದರೆ, ಸಣ್ಣದರಲ್ಲಿಯೂ ಸಹ ನಿಮ್ಮ ಬಗ್ಗೆ ಅವಳ ಭಾವನೆಗಳು ಅವಳು ಒಪ್ಪಿಕೊಳ್ಳಲು ಸಿದ್ಧರಿಗಿಂತ ಹೆಚ್ಚು ಆಳವಾಗಿವೆ ಎಂಬುದಕ್ಕೆ ಸ್ಪಷ್ಟ ಸಂಕೇತವಾಗಿದೆ. ಮತ್ತು ನೀವು ಖಂಡಿತವಾಗಿಯೂ ಗಮನ ಕೊಡಬೇಕಾದ ವಿಷಯ. 5. ಸಹಿ ಮಾಡಿ. ಅನಾನುಕೂಲವಾಗಿರುವಾಗಲೂ ಅವಳು ನಿಮಗಾಗಿ ಸಮಯವನ್ನು ನೀಡುತ್ತಾಳೆ. ಮಿಶ್ರಣಕ್ಕೆ ಮತ್ತೊಂದು ಚಿಹ್ನೆಯನ್ನು ಸೇರಿಸೋಣ. ಅದು ಸಾಮಾನ್ಯವಾಗಿ ಕಡೆಗಣಿಸಲ್ಪಟ್ಟಿದೆ, ಆದರೆ ನಂಬಲಾಗದಷ್ಟು ಹೇಳುತ್ತದೆ. ವಿವಾಹಿತ ಮಹಿಳೆಯು ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿದ್ದರೆ, ಅದು ಅನುಕೂಲಕರವಾಗಿಲ್ಲದಿದ್ದರೂ ಸಹ ನಿಮಗಾಗಿ ಸಮಯವನ್ನು ಕಳೆಯಲು ಅವಳು ತನ್ನ ಮಾರ್ಗವನ್ನು ತೆಗೆದುಕೊಳ್ಳುತ್ತಾಳೆ. ಇದು ಕೇವಲ ಕ್ಯಾಶುಯಲ್ ಮೀಟಪ್ಗಳು ಅಥವಾ ಸ್ನೇಹಪರ ಚಾಟ್ಗಳ ಬಗ್ಗೆ ಅಲ್ಲ. ನೀವು ಕೇವಲ ಸ್ನೇಹಿತರಿಗಿಂತ ಹೆಚ್ಚು ಎಂದು ಸೂಚಿಸುವ ರೀತಿಯಲ್ಲಿ ಅವಳು ನಿಮಗೆ ಆದ್ಯತೆ ನೀಡುವುದರ ಬಗ್ಗೆ. ಸಮಯವು ನಮ್ಮಲ್ಲಿರುವ ಅತ್ಯಮೂಲ್ಯ ಸಂಪನ್ಮೂಲಗಳಲ್ಲಿ ಒಂದಾಗಿದೆ ಮತ್ತು ನಾವು ಹೇಗೆ ಖರ್ಚು ಮಾಡಲು ಆರಿಸಿಕೊಳ್ಳುತ್ತೇವೆ. ಇದು ನಮ್ಮ ಆದ್ಯತೆಗಳ ಬಗ್ಗೆ ಬಹಳಷ್ಟು ಹೇಳುತ್ತದೆ. ಆದ್ದರಿಂದ ವಿವಾಹಿತ ಮಹಿಳೆ ಸತತವಾಗಿ ನಿಮಗಾಗಿ ಸಮಯವನ್ನು ನೀಡಿದಾಗ, ವಿಶೇಷವಾಗಿ ಅವಳಿಗೆ ಅನಾನುಕೂಲವಾದಾಗ, ಅವಳು ನಿಮ್ಮ ಉಪಸ್ಥಿತಿಯನ್ನು ಗೌರವಿಸುತ್ತಾಳೆ ಮತ್ತು ಬಹುಶಃ ನಿಮ್ಮನ್ನು ವಿಶೇಷ ವ್ಯಕ್ತಿಯಾಗಿ ನೋಡುತ್ತಾಳೆ ಎಂಬುದಕ್ಕೆ ಇದು ಬಲವಾದ ಸೂಚಕವಾಗಿದೆ. ಅದರ ಬಗ್ಗೆ ಯೋಚಿಸಿ. ಅವಳು ಬಿಡುವಿಲ್ಲದ ವೇಳಾಪಟ್ಟಿ, ಬೇಡಿಕೆಯ ಕೆಲಸ ಅಥವಾ ಕುಟುಂಬದ ಜವಾಬ್ದಾರಿಗಳನ್ನು ಹೊಂದಿರಬಹುದು. ಆದರೆ ನಿಮಗಾಗಿ ಸಮಯವನ್ನು ಕಳೆಯಲು ಅವಳು ಒಂದು ಮಾರ್ಗವನ್ನು ಕಂಡುಕೊಳ್ಳುತ್ತಾಳೆ. ಬಹುಶಃ ಅವಳು ತಡರಾತ್ರಿಯಲ್ಲಿ ನಿಮಗೆ ಸಂದೇಶ ಕಳುಹಿಸುತ್ತಿರಬಹುದು. ಅವಳು ಬೇರೆಡೆ ಇರಬೇಕಾದಾಗ ಕಾಫಿಗಾಗಿ ನಿಮ್ಮನ್ನು ಭೇಟಿಯಾಗುತ್ತಿರಬಹುದು ಅಥವಾ ಇತರ ಯೋಜನೆಗಳನ್ನು ರದ್ದುಗೊಳಿಸುತ್ತಿರಬಹುದು. ನಿಮ್ಮೊಂದಿಗೆ ಸಮಯ ಕಳೆಯಿರಿ. ಈ ಕ್ರಮಗಳು ಕೇವಲ ಒಳ್ಳೆಯವರಾಗಿರುವುದರ ಬಗ್ಗೆ ಅಲ್ಲ, ಅವರು ನಿಮ್ಮ ಜೀವನದಲ್ಲಿ ನಿಮಗೆ ಆದ್ಯತೆ ನೀಡುತ್ತಿದ್ದಾರೆ. ಆದರೆ ಇದು ಏಕೆ ಗಮನಾರ್ಹವಾಗಿದೆ? ಏಕೆಂದರೆ ಯಾರಾದರೂ ನಿಮಗೆ ತಮ್ಮ ಸಮಯವನ್ನು ನೀಡಲು ಸಿದ್ಧರಿದ್ದರೆ, ವಿಶೇಷವಾಗಿ ಅನಾನುಕೂಲವಾಗಿರುವಾಗ, ಅವರು ನಿಮ್ಮನ್ನು ಪ್ರಮುಖ ವ್ಯಕ್ತಿಯಾಗಿ ನೋಡುತ್ತಾರೆ ಎಂಬ ಸ್ಪಷ್ಟ ಸಂಕೇತವಾಗಿದೆ. ಅವಳು ತನ್ನ ವೇಳಾಪಟ್ಟಿಯಲ್ಲಿ ನಿಮ್ಮನ್ನು ಹಿಂಡುತ್ತಿಲ್ಲ. ಅವಳು ನಿಮಗಾಗಿ ಸಮಯವನ್ನು ಹೊಂದಿದ್ದಾಳೆ ಎಂದು ಖಚಿತಪಡಿಸಿಕೊಳ್ಳಲು ಅವಳು ತನ್ನ ಜೀವನವನ್ನು ಮರುಹೊಂದಿಸುತ್ತಾಳೆ. ನಿಮ್ಮೊಂದಿಗೆ ಇರಲು ಅವಳು ಹೋಗುವ ಉದ್ದಕ್ಕೆ ಗಮನ ಕೊಡಿ. ಅವಳು ತನ್ನ ವೇಳಾಪಟ್ಟಿಯನ್ನು ಮರುಹೊಂದಿಸುತ್ತಿದ್ದಾಳೆ, ನಿಮ್ಮನ್ನು ನೋಡಲು ಮನ್ನಿಸುತ್ತಿದ್ದಾಳೆ ಅಥವಾ ನಿಮ್ಮೊಂದಿಗೆ ಕೆಲವು ಹೆಚ್ಚುವರಿ ನಿಮಿಷಗಳನ್ನು ಕಳೆಯಲು ಅವಳು ಎಲ್ಲಿಗೆ ಹೋಗುತ್ತಾಳೆ ಎಂದು ಸುಳ್ಳು ಹೇಳುತ್ತಿದ್ದಾಳೆ. ಈ ಕ್ರಿಯೆಗಳು ಅವಳ ಉದ್ದೇಶಗಳ ಬಗ್ಗೆ ಪರಿಮಾಣವನ್ನು ಹೇಳುತ್ತವೆ ಮತ್ತು ಅವಳು ನಿಮಗೆ ನೀಡುತ್ತಿರುವ ಸಮಯದ ಗುಣಮಟ್ಟವನ್ನು ನಾವು ಮರೆಯಬಾರದು. ಅವಳು ನಿಮಗಾಗಿ ಸಮಯವನ್ನು ಮೀಸಲಿಡುತ್ತಿಲ್ಲ, ಆದರೆ ಸಮಯವು ಅರ್ಥಪೂರ್ಣ, ಆಳವಾದ ಸಂಭಾಷಣೆಗಳು, ಹಂಚಿಕೊಂಡ ಅನುಭವಗಳು ಅಥವಾ ಆತ್ಮೀಯ ಕ್ಷಣಗಳನ್ನು ಖಚಿತಪಡಿಸಿಕೊಂಡರೆ ಅವಳು ನಿಮ್ಮಲ್ಲಿ ಭಾವನಾತ್ಮಕವಾಗಿ ಹೂಡಿಕೆ ಮಾಡಿದ್ದಾಳೆ ಎಂಬುದರ ಬಲವಾದ ಸೂಚಕವಾಗಿದೆ. ಪರಿಗಣಿಸಬೇಕಾದ ಇನ್ನೊಂದು ವಿಷಯವೆಂದರೆ, ಯೋಜನೆಗಳು ವಿಫಲವಾದಾಗ ಅವಳು ಹೇಗೆ ಪ್ರತಿಕ್ರಿಯಿಸುತ್ತಾಳೆ? ಅವಳು ನಿಜವಾಗಿಯೂ ನಿರಾಶೆಗೊಂಡರೆ ಅಥವಾ ತಕ್ಷಣವೇ ಮರುಹೊಂದಿಸಲು ಪ್ರಯತ್ನಿಸಿದರೆ ಅವಳು ನಿಮ್ಮೊಂದಿಗೆ ಕಳೆಯುವ ಸಮಯವನ್ನು ಅವಳು ಗೌರವಿಸುತ್ತಾಳೆ ಎಂದು ತೋರಿಸುತ್ತದೆ. ಇದು ಅವಳ ಕ್ಯಾಲೆಂಡರ್ ಅನ್ನು ಭರ್ತಿ ಮಾಡುವುದರ ಬಗ್ಗೆ ಮಾತ್ರವಲ್ಲ, ಅವಳು ನಿಮ್ಮೊಂದಿಗೆ ತನ್ನ ಸಂಪರ್ಕವನ್ನು ನಿರ್ವಹಿಸುತ್ತಾಳೆ ಎಂದು ಖಚಿತಪಡಿಸಿಕೊಳ್ಳುವುದು. ಮತ್ತು ಇಲ್ಲಿ ಅವಳು ನಿಮ್ಮೊಂದಿಗೆ ಸಮಯ ಕಳೆಯಲು ತ್ಯಾಗ ಮಾಡಲು ಸಿದ್ಧರಿದ್ದರೆ ಅದು ಇನ್ನಷ್ಟು ಹೇಳುತ್ತದೆ. ಬಹುಶಃ ಅವಳು ಸಾಮಾಜಿಕ ಕಾರ್ಯಕ್ರಮಗಳನ್ನು ಬಿಟ್ಟುಬಿಡಬಹುದು, ತನ್ನ ಕುಟುಂಬದೊಂದಿಗೆ ಕಡಿಮೆ ಸಮಯವನ್ನು ಕಳೆಯುತ್ತಾಳೆ ಅಥವಾ ನಿಮ್ಮೊಂದಿಗೆ ಇರಲು ವೈಯಕ್ತಿಕ ಅಪಾಯಗಳನ್ನು ತೆಗೆದುಕೊಳ್ಳುತ್ತಾಳೆ. ಈ ತ್ಯಾಗಗಳನ್ನು ಲಘುವಾಗಿ ಮಾಡಲಾಗಿಲ್ಲ ಮತ್ತು ಸ್ನೇಹವನ್ನು ಮೀರಿದ ರೀತಿಯಲ್ಲಿ ಅವಳು ನಿಮಗೆ ಆದ್ಯತೆ ನೀಡುತ್ತಿರುವುದನ್ನು ಅವರು ಸೂಚಿಸುತ್ತಾರೆ. ಆದ್ದರಿಂದ ಅವಳು ನಿಮಗಾಗಿ ನಿರಂತರವಾಗಿ ಸಮಯವನ್ನು ಮಾಡುತ್ತಿದ್ದಾಳೆ ಎಂದು ನೀವು ಗಮನಿಸಿದರೆ, ಅದು ಅನುಕೂಲಕರವಾಗಿಲ್ಲದಿದ್ದರೂ ಸಹ ನೀವು ಅವಳ ದೃಷ್ಟಿಯಲ್ಲಿ ಕೇವಲ ಸ್ನೇಹಿತರಿಗಿಂತ ಹೆಚ್ಚು ಎಂದು ಸ್ಪಷ್ಟ ಸಂಕೇತವಾಗಿದೆ. ಅವಳು ತನ್ನ ಸಮಯವನ್ನು ನಿಮ್ಮಲ್ಲಿ ಹೂಡಿಕೆ ಮಾಡುತ್ತಿದ್ದಾಳೆ, ಏಕೆಂದರೆ ಅವಳು ನಿಮ್ಮನ್ನು ಆ ಹೂಡಿಕೆಗೆ ಯೋಗ್ಯ ವ್ಯಕ್ತಿಯಾಗಿ ನೋಡುತ್ತಾಳೆ. ಆದ್ದರಿಂದ ನೀವು ಅದನ್ನು ಹೊಂದಿದ್ದೀರಿ. ವಿವಾಹಿತ ಮಹಿಳೆ ನಿಮ್ಮಲ್ಲಿ ಆಸಕ್ತಿಯನ್ನು ಬಹಿರಂಗಪಡಿಸುವ 5 ಚಿಹ್ನೆಗಳು. ಈ ಪ್ರತಿಯೊಂದು ಚಿಹ್ನೆಗಳು ಸೂಕ್ಷ್ಮವಾಗಿರುತ್ತವೆ, ಆದರೆ ಶಕ್ತಿಯುತವಾಗಿರುತ್ತವೆ ಮತ್ತು ನೀವು ಅವುಗಳನ್ನು ಗಮನಿಸಲು ಪ್ರಾರಂಭಿಸಿದಾಗ ಮೇಲ್ಮೈ ಕೆಳಗೆ ನಿಜವಾಗಿಯೂ ಏನು ನಡೆಯುತ್ತಿದೆ ಎಂಬುದರ ಕುರಿತು ಅವರು ನಿಮಗೆ ಬಹಳಷ್ಟು ಹೇಳಬಹುದು. ಆದರೆ ನೆನಪಿಡಿ, ಈ ಚಿಹ್ನೆಗಳನ್ನು ಗುರುತಿಸುವುದರಿಂದ ನೀವು ಎಚ್ಚರಿಕೆಯಿಂದ ಯೋಚಿಸದೆ ಅವುಗಳ ಮೇಲೆ ಕಾರ್ಯನಿರ್ವಹಿಸಬೇಕು ಎಂದರ್ಥವಲ್ಲ. ಯಾರೊಬ್ಬರ ಆಸಕ್ತಿಯನ್ನು ಅರ್ಥಮಾಡಿಕೊಳ್ಳುವುದು ಒಂದು ವಿಷಯ, ಆದರೆ ಅವಳ ಮತ್ತು ನಿಮ್ಮ ಎರಡು ಗಡಿಗಳನ್ನು ಗೌರವಿಸುವುದು ನಿರ್ಣಾಯಕವಾಗಿದೆ. ಈ ಸಂದರ್ಭಗಳನ್ನು ಬುದ್ಧಿವಂತಿಕೆಯಿಂದ ನ್ಯಾವಿಗೇಟ್ ಮಾಡಲು ಈ ಜ್ಞಾನವನ್ನು ಬಳಸಿ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದೆ ಎಂದು ಕಂಡುಬಂದರೆ ಆ ಲೈಕ್ ಬಟನ್ ಒತ್ತಿರಿ. ಇದನ್ನು ನೋಡಬೇಕಾದ ಯಾರೊಂದಿಗಾದರೂ ಹಂಚಿಕೊಳ್ಳಿ ಮತ್ತು ಮಾನವ ನಡವಳಿಕೆ ಮತ್ತು ಸಂಬಂಧಗಳಿಗೆ ಹೆಚ್ಚು ಆಳವಾದ ಡೈವ್ಗಳಿಗೆ ಚಂದಾದಾರರಾಗುವುದನ್ನು ಖಚಿತಪಡಿಸಿಕೊಳ್ಳಿ. ಮತ್ತು ಯಾವಾಗಲೂ ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳನ್ನು ಬಿಡಿ. ನೀವು ಏನು ಯೋಚಿಸುತ್ತೀರಿ? ಇವುಗಳನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ಮೊದಲು ಚಿಹ್ನೆಗಳು. ಮುಂದಿನ ಬಾರಿ ತನಕ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ ಮತ್ತು ನಿಮ್ಮ ಉದ್ದೇಶಗಳನ್ನು ಸ್ಪಷ್ಟವಾಗಿ ಇರಿಸಿ.